ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ನಾನು ಒಂದು ಇಂಪಾರ್ಟೆಂಟು ಏಕಲವ್ಯ ಶಾಲೆಯ ಬಗ್ಗೆ ಮಾತಾಡಬೇಕಾಗಿತ್ತು. ಈ ಏಕಲವ್ಯ ಶಾಲೆ ವಸತಿಯುತ ಶಾಲೆ ಹಾಗೂ ಈ ಮೊರಾರ್ಜಿ ಹಾಸ್ಟೆಲ್ಲು, ಪ್ರತಿಷ್ಠಿತ ಹಾಸ್ಟೆಲ್ಲು, ಹಿಂದುಳಿದ hostel, B C M hostel, ಅಲ್ಪಸಂಖ್ಯಾತರ ಹಾಸ್ಟೆಲ್ಲು, ಇನ್ನು ಎಷ್ಟೆಷ್ಟು ಇಲಾಖೆಗಳಿದ್ದಾವೆ ಅಂತ ಹೇಳಿದರೆ ಲೆಕ್ಕಕ್ಕೆ ಇಲ್ಲ, ಅಷ್ಟೊಂದು ಹಾಸ್ಟೆಲ್ಗಳು ಇದ್ದಾವೆ ಬಡವರ ಮಕ್ಕಳು ಓದಲಿಕ್ಕೆ. ಆದರೆ ಅಲ್ಲಿನ ಒಂದು ವ್ಯವಸ್ಥೆ, ಆ ಊಟದ ವ್ಯವಸ್ಥೆಯ ಬಗ್ಗೆ ಹೇಳೋದಕ್ಕೆ ಬೇಜಾರಾಗುತ್ತೆ ಕಣ್ರಿ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ನಿಜವಾಗಿಯೂ ನೀವು ಮನೆಯಲ್ಲೇ ಹೋಗಿ ಊಟ ಮಾಡ್ಕೊಂಡು ಬಂದರೆ ಇಷ್ಟೊಂದು ಹಾಳಾಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು, ಡಿಸ್ಟಿಕ್ ಆಫೀಸರ್ ಆಗಿರ್ಬೋದು, ತಾಲೂಕ್ ಆಫೀಸರ್ ಆಗಿರ್ಬೋದು, ಏನ್ರಿ ಅಷ್ಟೊಂದು ಹೊಲಸು, ಹಕ್ಕಿಯಲ್ಲಿ ಹುಳ, ಬಾಲುಳ, ಕಲ್ಲು, ಆ ಪಾತ್ರೆ ತು ತಿಕ್ಕೋ ಈ ಗುಂಜು ಬರುತ್ತಲ್ಲ, ಆ ಗುಂಜು ಅನ್ನದಲ್ಲಿ ಸಿಗುತ್ತೆ, ಸೊಳ್ಳೆ ನೊಣ ಬಿದ್ದಿರುತ್ತೆ. ಬಡವರು ಮಕ್ಕಳು ಓದದೆ ತಪ್ಪಾಗ್ಬಿಡುತ್ತಲ್ರಿ ನಿಮ್ಮ ಕಾಲಾಗ. ನಿಮ್ಮನ್ನ ಅಲ್ಲಿ ಸ್ವಚ್ಛವಾಗಿಡ್ಲಿ ಅಂತ ಹೇಳಿ ಅಧಿಕಾರಿಗಳನ್ನಾಗಿ ಮಾಡಿರ್ತಕ್ಕಂಥದ್ದು ಸರ್ಕಾರ. ಆ ಸರ್ಕಾರದ ಕೆಲಸ ಮಾಡಿ. ಅಲ್ಲಿ ಯಾವ್ಯಾವನ ಹೋಗಿ ಐನೂರು ಸಾವಿರ, ಎರಡು ಸಾವಿರ, ಮೂರು ಸಾವಿರ ದುಡ್ಡಿಸ್ಕೊಂಡ್ಬರ್ತಾನಂತಲ್ಲ ಹಾಸ್ಟೆಲ್ಗಳಿಗೆ ಹೋಗಿ, ಅವನ್ನ ತಡೀರಿ. ಒಂದೊಂದು ಹಾಸ್ಟೆಲಿಂದ ಇಷ್ಟಿಷ್ಟು ಅಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ ಹೋರಾಟಗಾರರು, ಕೆಲವರು ಪತ್ರಕರ್ತರು. ಅಂಥದ್ರಲ್ಲೂ ಬೇಕಂಡ್ರೆ ನಿಮಗೆ ಆ ಮಕ್ಕಳು ಊಟ ಮಾಡಿ ಸಮಾಜವನ್ನು ಹೆಲ್ತಿಯಾಗಿ ಬೆಳೆಸೋರು, ಶಿಕ್ಷಣಕ್ಕೂ ಒತ್ತು ಕೊಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಸಹ ಹಣ ಬಿಡೋದಿಲ್ಲ ನೀವು ಅಂತ ಹೇಳಿದ್ರೆ, ಸಮಾಜದ ಬದಲಾವಣೆಗೋಸ್ಕರ ಪತ್ರಿಕೋದ್ಯಮದಲ್ಲಿದ್ದೀರೋ ಅಥವಾ ಹೋರಾಟದಲ್ಲಿದ್ದೀರೋ ಅಥವಾ ನಿಮ್ಮ ಹೊಟ್ಟೆಪಾಡಿಗೋಸ್ಕರ ಇದ್ದೀರೋ? ನೀವು ಹೊಟ್ಟೆಪಾಡು ಮಾಡಬೇಕು ಅಂತ ಹೇಳಿದ್ರೆ ಹಾಸ್ಟೆಲ್ಗಳು ಬಿಡಿ, ಇನ್ನೂ ಹಲ್ಕಟ್ಟ ದಂಧೆಗಳು ಬೇಕಾದಷ್ಟು ಕಡೆ ಬೇಕಾದಂಗೆ ಮಾಡ್ತಾರೆ. ಹೋಗಿ ಹೋಗಿ. ಅಬಕಾರಿ ಭ್ರಷ್ಟಾಚಾರ ಮಾಫಿಯಾ, ಅಬಕಾರಿದು ಮೆಡಿಕಲ್ ಮಾಫಿಯಾ ಫುಲ್ ದೊಡ್ಡದು.
ಮರಳು ಮಾಫಿಯಾ, ಹಕ್ಕಿ ಮಾಫಿಯಾ, ಇನ್ನು ಏನ್ ಬೇಕು ನಿಮಗೆ ಹೇಳಿ? ನಾನು ಕೊಡ್ತೀನಿ ನಿಮ್ಗೆ ಇಂಟೆಲಿಜೆನ್ಸಿ ರಿಪೋರ್ಟ್ ಕೊಡ್ತೀನಿ. ಎಲ್ಲೆಲ್ಲಿ ಗೋಡೌನ್ಗಳಿದ್ದಾವೆ, ಯಾವ್ಯಾವನ್ ಮಾಡ್ತಾನೆ, ಯಾವ್ಯಾವನ್ ಎಲ್ಲೆಲ್ಲಿ ಶಾಮೀಲಾಗಿದ್ದಾನೆ ಎಲ್ಲವನ್ನೂ ಹೇಳ್ತೀನಿ. ಹೋಗಿ ಅಲ್ಲಿ ವಸೂಲಿ ಮಾಡ್ಕೋರಿ. ಈ ಮಕ್ಕಳು ತಿನ್ನೋ ಊಟದಲ್ಲೂ ಸಮೇತನು ನೀವು ಐನೂರು ಸಾವಿರ ಎರಡು ಸಾವಿರ ಕಿತ್ಕೊಂಡ್ ಬರ್ತೀರಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಾಚಿ ಆಗುತ್ತೆ ಕಣ್ರೆ ನಿಮ್ಮನ್ನೆಲ್ಲ ಪತ್ರಕರ್ತರು ಹೋರಾಟಗಾರರು ಅನ್ಲಿಕ್ಕೆ. ಹೋಗ್ರಿ ಹೋರಾಟ ಮಾಡ್ರಿ, ಕೊಡ್ತೀನಿ ನಿಮಗ. ಆ ಆ ಹುಳ ನೋಡಿ, ಆ ಹುಳ ಹಕ್ಕಿಯಲ್ಲಿ ಆ ಹುಳುಗಳು ನೋಡಿ ಯಾವ ರೀತಿ ಇದಾವೆ ಅಂತ. ಕಿತ್ತೂರು ಚೆನ್ನಮ್ಮ ವಸತಿಯುತ ಶಾಲೆ ಬರೀ ಹೊಲಸೆದ್ದೋಗಿದೆ. ಎಲ್ಲಾದ್ರೂ ಒಂದ್ ಕಡೆ ಕ್ಲೀನು, ಒಂದ್ ಕಡೆ ನನ್ನ ಕಡೆ ಕ್ಲೀನ್ ಇದೆ ಬನ್ನಿ ಸರ್ ಅಂತ ಯಾರಾದ್ರೂ ಒಬ್ರು ಒಂದು ಫೋನ್ ಮಾಡಿ ನೋಡೋಣ. ಇಷ್ಟೊಂದು ಹಾಸ್ಟೆಲ್ಸ್ಗಳಿದಾವೆ, ನವೋದಯ ಆಗಿರ್ಬೋದು, ಯಾರು ಮಾಡಲ್ಲ. ಯಾಕೆಂದ್ರೆ ಕ್ಲೀನೇ ಇಲ್ಲ, ಊಟ ಸರಿ ಇಲ್ಲ, ಕೊಳ್ತಿರೋ ತರಕಾರಿ, ಮಕ್ಳು ಏನು ಹೇಳಕ್ಕೆ ಬರಲ್ಲ. ಬಡವ್ರ ಮಕ್ಕಳು ನೋಡಿ ಪಾಪ ಮನೆಗೆ ಅದನ್ನು ಕಾಣ್ತಾ ಇರಲ್ಲ ಅಂತ ಅನ್ಸುತ್ತಲ್ಲ, ಆ ಥರ ಮಕ್ಕಳು. ಇನ್ನು ಚೆನ್ನಾಗಿರೋ ಮಕ್ಕಳು ತಲೆನೇ ಕೆಡಿಸ್ಕೊಳ್ಳಲ್ಲ, ಹೊರಗಡೆಯಿಂದ ತರಿಸ್ಕೊಂಡು ತಿಂದ್ಬಿಡ್ತಾರೆ. ಇನ್ನು ಕೆಲವಿಂತ ಓದಿದ್ರೆ ಸಾಕಪ್ಪ ಹೊರಗಡೆ ಊಟ ಮಾಡ್ಲಿ ಅಂತಂದು ಮಕ್ಳಿಗೆ ರೊಕ್ಕ ಕೊಟ್ಟು ಬೇರೆ ಕಲ್ಸಿರ್ತಾರೆ. ಪೋಷಕರದ್ದು ತಪ್ಪಿರ್ತಿಲ್ಲ, ಪೋಷಕರು ತಪ್ಪಿರಲ್ಲ ಅಂತ ಹೇಳಲ್ಲ ನಾನು. ಆದ್ರೆ ಯಾವ ಮಟ್ಟಕ್ಕೆ ಹೋಗ್ಬಿಡ್ತು ಎಜುಕೇಶನ್ನು. ಮತ್ತು ಅಲ್ಲೆಲ್ಲ ಸರಿಯಾಗಿ ನೋಡ್ಲಿಕ್ಕೆ ಇವತ್ತು ಪ್ರೈವೇಟ್ ಸ್ಕೂಲ್ಗಳು ಕಾಲೇಜುಗಳು ಎದ್ದು ನಿಂತ್ಕೊಂಡಿದ್ದಾವೆ. ಸರ್ಕಾರಿ ಶಾಲೆಗಳಿಗಿಂತ ಐವತ್ತರಷ್ಟು, ಒಂದು ಪಟ್ಟು ಎರಡು ಪಟ್ಟು ಅಲ್ಲ, ಸರ್ಕಾರಿಗಿಂತಲೂ ಐವತ್ತು ಪಟ್ಟು ಎದ್ದು ನಿಂತ್ಕೊಂಡಿದ್ದಾವೆ ಪ್ರೈವೇಟು. ಹಾಗಾಗಿ ಮತ್ತು ಮಕ್ಕಳನ್ನ ಕಷ್ಟನೋ ಪಷ್ಟನೋ ಪಟ್ಬಿಟ್ಟು ಪ್ರೈವೇಟ್ ಸ್ಕೂಲ್ಗಳು ಸೇರಿಸ್ತಾರೆ. ನೀವೆಲ್ಲ ಕರೆಕ್ಟಾಗಿದ್ದಿದ್ರೆ ಇದೇ ಪತ್ರಕರ್ತರು, ಇದೇ ಹೋರಾಟಗಾರರು ಅಲ್ಲಿ ಸಿಸ್ಟಮ್ ಸರಿ ಇಲ್ಲ ಅಂದಾಗ ಹೋಗಿ ಬಿಗಿ ಮಾಡಿ ಅಲ್ಲಿ ಸಿಸ್ಟಮ್ ಅನ್ನು ಚೇಂಜ್ ಮಾಡಿ ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡಿ ನೋಡಿ. ಆಮೇಲಿಂದ ಹೊರಗಡೆ ನಡೆಯುವಂಥ ಭ್ರಷ್ಟಾಚಾರವೂ ನಿಂತು ಹೋಗುತ್ತೆ. ಸಮಾಜಕ್ಕೆ ಶಿಕ್ಷಣದ ಅವಶ್ಯಕತೆ ಇದೆ, ಆರೋಗ್ಯದ ಅವಶ್ಯಕತೆ ಇದೆ. ಅವೆರಡು ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ಸಮಾಜ ಆಟೋಮೆಟಿಕ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ, ಇನ್ನು ಮುಂದಾದರೂ ಹಾಸ್ಟೆಲ್ ವಾರ್ಡನ್ಗಳು ಅರ್ಥ ಮಾಡ್ಕೊಳ್ಳಿ. ಪಟ್ಟಿಗಳನ್ನ ಎತ್ತಕ್ಕೆ ಬಂದಾಗ ಆ ಲೀಸ್ಟ್ ನೋಡ್ಕೊಂಡ್ರೆ ಬೇಜಾರಾಗುತ್ತೆ ಕಣ್ರೆ ನಮ್ಗೆ. ಕೆಲವೊಂದು ಕಡೆ ಲೀಸ್ಟ್ ತೋರಿಸ್ತಾರೆ ನಾವು ಹೋದಾಗ, ಯಾಕ್ರಿ ಈ ಥರ ಮಾಡ್ತೀರಂತ ನಾವು ಅವ್ರು ಕೇಳಕ್ಕೆ ಹೋಗ್ತೀವಲ್ಲ, ಲೀಸ್ಟ್ ತೋರಿಸ್ತಾರೆ, ತಿಂಗಳ ಒಂದಿಷ್ಟು ಇಸ್ಕೊಂಡು ಹೋಗ್ತಾರೆ ಸರ್ ಅಂತ. ನಾಚಿಕೆ ಆಗ್ಬೇಕಪ್ಪ ಅಂತ ಅವ್ರಿಗೆಲ್ಲ ಹೋಗಿ ಇಸ್ಕೊಂಬರೋರಿಗೆ. ಇದಿಷ್ಟು ಇವತ್ತಿನ ಸುದ್ದಿ. ಮುಂದಿನ ಸುದ್ದಿಗಾಗಿ D V G voice ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಿಮ್ಮದೇ ಧ್ವನಿ. ನಮಸ್ಕಾರ.